ಆಹಾರ ವಿತರಣೆ ಮಾಡುವ ಮೂಲಕ ಹುಟ್ಟುಹಬ್ಬ ಆಚರಣೆ. ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ವೃದ್ಧರಿಗೆ ವಸ್ತ್ರ ವಿತರಣೆ, ಶಾಲಾ ಮಕ್ಕಳಿಗೆ ಸಿಹಿ ಮತ್ತು ಪೆನ್ ವಿತರಣೆ ಜೊತೆಗೆ ನಿರಾಶ್ರಿತರಿಗೆ ಆಹಾರ ವಿತರಣೆ ಮಾಡುವ ಮೂಲಕ ನಿರಂತರ ಅನ್ನದಾಸೋಹ ಸಮಿತಿಯ ಸಹಕಾರದೊಂದಿಗೆ ನಟ ನಿರ್ಮಾಪಕ ಲಕ್ಷ್ಮೀಪತಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ತಾಲೂಕಿನ ದರ್ಗಜೋಗಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿರಂತರ ಅನ್ನದಾಸೋಹ ಕಾರ್ಯಕ್ರಮದ ದಾನಿಗಳಾಗಿ ನಟ ನಿರ್ಮಾಪಕ ಲಕ್ಷ್ಮೀಪತಿ ಭಾಗವಹಿಸಿ ಹಸಿದವರಿಗೆ ಆಹಾರ ವಿತರಣೆ ನಡೆಸಿದರು. ನಗರಸಭಾ ಸದಸ್ಯ ಶಿವಶಂಕರ್ ಮಾತನಾಡಿ, ನಿರಂತರ ಅನ್ನದಾಸೋಹ ಸಾಮಾನ್ಯದ ವಿಷಯವಲ್ಲ. ಇಂತಹ ಕಷ್ಟಕರ ಕೆಲಸವನ್ನ ಮಲ್ಲೇಶ್ ಮತ್ತು ತಂಡ ಇಷ್ಟಪಟ್ಟು ಮಾಡುತ್ತಿದೆ. ಅವರಿಗೆ ಶುಭವಾಗಲಿ. ನಿರಾಶ್ರಿತರಿಗೆ ಆಹಾರ ವಿತರಣೆ, ಶಾಲಾ ಮಕ್ಕಳಿಗೆ ಪೆನ್ ವಿತರಣೆ ಹಾಗೂ ಸಿಹಿ ವಿತರಣೆ ಮಾಡುವ ಮೂಲಕ ತಮ್ಮ ವಿಶೇಷ ದಿನವನ್ನು ಆಚರಿಸಿಕೊಂಡ ಲಕ್ಷ್ಮೀಪತಿ ಅವರಿಗೆ ಶುಭವಾಗಲಿ ಎಂದು ಹಾರೈಸಿದರು. ಕಾರ್ಯಕ್ರಮದ ಆಯೋಜಕರಾದ ಮಲ್ಲೇಶ್ ಮಾತನಾಡಿ, ಇಂದಿನ ಕಾರ್ಯಕ್ರಮ ವಿಶೇಷವಾಗಿದ್ದು, ವೃದ್ಧರಿಗೆ ವಸ್ತ್ರ ವಿತರಣೆ, ಮಕ್ಕಳಿಗೆ ಪೆನ್ ವಿತರಣೆ, ಸಿಹಿ ವಿತರಣೆ ಮಾಡುವ ಮೂಲಕ ನಟ ನಿರ್ಮಾಪಕ ಲಕ್ಷ್ಮೀಪತಿಯವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ತಮ್ಮ ಹುಟ್ಟುಹಬ್ಬವನ್ನು ದುಂದುವೆಚ್ಚ ಮಾಡುವ ಮೂಲಕ ಆಚರಿಸುವ ಹಲವು ಜನರಿಗೆ ಲಕ್ಷ್ಮೀಪತಿಯವರು ಮಾದರಿಯಾಗಿದ್ದಾರೆ ಎಂದು ತಿಳಿಸಿದರು.
ಈ ಅನ್ನದಾಸೋಹ ಸಮಿತಿಯವರು ಮಲ್ಲೇಶ್ ಅವರು ಒಳ್ಳೆ ಕೆಲಸ ಮಾಡ್ಕೊಂಬರ್ತಾವ್ರೆ.
ಒಂದು ನಿಮಿಷ ರೀ, ಫೋನ್ ಮಾಡಿ, ಫೋನ್ ಮಾಡಿ ಹೇಳ್ರಿ.
ಎಲ್ಲೋ ಹೋಗಿ ಏನಾನ ಮಾಡೋದು, ದುಂದು ವೆಚ್ಚ ಮಾಡೋಕೆ ನಮ್ಗೆ ಇಷ್ಟ ಇಲ್ಲ.
ಅಲ್ಲ, ಅವ್ರಾಗ ಅವ್ರೇನು ಫೋನ್ ಮಾಡಲಿಲ್ಲ ಈಗ?
ಅದಕ್ಕೆ ನಾವು ಬಡವರಿಂದ ಭಗವಂತ ಈ ಮಟ್ಟಕ್ಕೆ ಇಕ್ಕವ್ರೆ. ಅದಕ್ಕೆ ನಾವು ಬಡವ್ರ ಜೊತೆನೇ ಹುಟ್ಟುಹಬ್ಬ ಮಾಡ್ಕೊಂಡಿದ್ದೀರಿ.
ಸರಿ ಆಯಿತು, ನಾನು ಮಾಡ್ತೀನಿ. ಇಲ್ಲಿ ಕೋರ್ಟ್ ಹತ್ರ ಬರೋಕ್ಕೆ ಹೇಳ್ರಿ, ಕೋರ್ಟ್ ಹತ್ರ ಬರ್ರಿ ಹೇಳ್ತೀನಿ.
ಈ ಸೇವೆ ಹಿಂಗೆ ನಡೀತಾ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಸಮಾಜಕ್ಕೆ ಏನು ಹೇಳ್ತೀರಾ?
ಬರ್ರಿ.
ಹುಟ್ಟುಹಬ್ಬದ ಶುಭಾಶಯದ ಜೊತೆಯಲ್ಲಿ ಸಮಾಜಕ್ಕೆ ಏನು ಸಂದೇಶ ಕೊಡ್ತೀರಾ?
ಸಮಾಜ ಹುಟ್ಟುಹಬ್ಬಕ್ಕೆ ಸುಮ್ಮನೆ ದುಂದು ವೆಚ್ಚ ಮಾಡೋದು ಬೇಡ. ಅದ್ರ ಬದಲು ಯಾರಾದ್ರು ಬಡವ್ರಿಗೆ ಒಂದಿಷ್ಟೇನೋ ಸಹಾಯ ಮಾಡಿದ್ರೆ ಅದೇ ಸಾರ್ಥಕ ಅನ್ನಿಸ್ತೈತೆ ಅಷ್ಟೇ.
ನಮ್ಮ ಲಕ್ಷ್ಮೀಪತಿಯವರು ಅವರು ಚಲನಚಿತ್ರ ನಿರ್ಮಾಪಕರು, ವಿತರಕರು ಮತ್ತು ಸಮಾಜ ಸೇವಕರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಕೂಡ ಆಗಿದ್ದಾರೆ.
ನಾನು.
ಸಮಾಜಮುಖಿಯಾಗಿ ನಿರಂತರವಾಗಿ ಸುಮಾರು ಕೆಲಸಗಳನ್ನ ಮಾಡ್ತಿದ್ದಾರೆ. ಅವರಿವತ್ತು ಅವ್ರ ಹುಟ್ಟುಹಬ್ಬವನ್ನು ಸಾರ್ಥಕತೆಯಿಂದ ಬಡವರಿಗೆ ಸೀರೆಗಳನ್ನ ವಿತರಿಸೋ ಮುಖಾಂತರ, ಬಟ್ಟೆಗಳನ್ನ ಕೊಡೋದ್ರ ಮುಖಾಂತರ, ವಿದ್ಯಾರ್ಥಿಗಳಿಗೆ ಪೆನ್ನನ್ನು ಕೊಡೋದ್ರ ಮುಖಾಂತರ, ಅನ್ನದಾನದ ಮುಖಾಂತರ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಭಾಳ ಸಂತೋಷದ ವಿಚಾರ. ಮತ್ತು ಅದೇ ರೀತಿ ಇವತ್ತು ನಮ್ಮ ಮಲ್ಲೇಶ್ ಅವರ ನಿರಂತರ ಅನ್ನದಾಸೋಹ ಕಾರ್ಯಕ್ರಮ ನಮ್ಮೆಲ್ರಿಗೂ ಗೊತ್ತೇ ಇದೆ. ಯಾಕೆಂದರೆ ಇಡೀ ದೊಡ್ಡಬಳ್ಳಾಪುರಕ್ಕೆ ಚಿರಪರಿಚಿತ ಆಗ್ಬಿಟ್ಟಿದ್ದಾರೆ. ಈ ದಿನ ಅವ್ರದ್ದು 1589ನೇ ಅನ್ನದಾಸೋಹ.
ನಟ, ವಿತರಕರು ಹಾಗೂ ನಿರ್ಮಾಪಕರಾದಂಥ ಸ್ನೇಹಿತರಾದಂಥ ಲಕ್ಷ್ಮೀಪತಿಯವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಅವ್ರನ್ನ ಹೋದ ವರ್ಷವೂ ಕಾರ್ಯಕ್ರಮಕ್ಕೆ ನಮಗೆ ಸಹಾಯಹಸ್ತ ನೀಡಿದರು. ಈ ಸಲನೂ ಫೋನ್ ಹಾಕಿ ನಾವು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅಂದ್ಕೊಂಡಿದ್ದೀವಿ, ಯಾವ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮದ ಮೂಲ ಉದ್ದೇಶಗಳನ್ನ ತಿಳ್ಕೊಂಡಿರುವಂಥವರು ಇವತ್ತು ಏನು ನಮ್ಮ ಮಹಿಳೆಯರೇನು ಬಡ ಮಹಿಳೆಯರೇನಿದ್ದಾರೆ ಅವರಿಗೆ ಸೀರೆಗಳ ವಿತರಣೆ ಹಾಗೂ ಪುರುಷರೇನಿದ್ದಾರೆ ಅವರಿಗೆ ವಸ್ತ್ರಗಳ ವಿತರಣೆ ಹಾಗೂ ಶಾಲಾ ಮಕ್ಕಳಿಗೆ ಸಿಹಿ ವಿತರಣೆ ಮತ್ತು ಪೆನ್ ವಿತರಣೆ ಹಾಗೂ ಹಸಿದವರಿಗೆ ಅನ್ನ ನೀಡುವಂಥ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡಿದ್ದಾರೆ.
ನೀನು ಬಂದ್ಬಿಡು, ಕೆಲಸ ಇದ್ದರೆ ನಾನು ನೋಡ್ತೀನಿ ಅದು. ಸಾಕು, ನೀನು ಬಂದ್ಬಿಡು, ನಾನು ನೋಡ್ತೀನಿ. ಸರಿ ಸಾಕು, ಓಕೆ, ಬಂದ್ಬಿಡು.
ಅವರಿಗೆ ನಮ್ಮ ಅನ್ನದಾಸೋಹ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಸ್ನೇಹಿತರಾದಂಥ ಶ್ರೀಯುತ ಶಿವಶಂಕರ್ ಸರ್ ಅವರು, ನಗರಸಭಾ ಸದಸ್ಯರು, ಅವರು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಹಾಗೂ ಅನೇಕ ಸನ್ಮಿತ್ರರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಆ ಒಂದು ಖುಷಿ ಏನಂತ ಹೇಳಿದರೆ ಎಲ್ಲ ಸ್ನೇಹಿತರು ಈ ಕಾರ್ಯಕ್ರಮಕ್ಕೆ ಒಗ್ಗೂಡಿ ಸಹಕಾರ ನೀಡ್ತಾ ಇದ್ದಾರೆ. ಇದು ನಮಗೆ ಖುಷಿ ಕೊಡುವಂಥ ವಿಚಾರ. ಸಮಾಜಮುಖಿ ಕೆಲಸ ಮಾಡುವ ಯಾರಿಗೆ.
ಕಾರ್ಯಕ್ರಮದಲ್ಲಿ ಮುನಿರಾಜು, ನೆಲಗುತ್ತಿಗೆ ಚಂದ್ರು ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಹರೀಶ್, ದೊಡ್ಡಬಳ್ಳಾಪುರ, Chamundi news.